ಮಾತಿನ ಮೂಲಕನೇ ಸದ್ ಮಾಡಿದಂಥ ಫೈರ್ ಬ್ರ್ಯಾಂಡ್ ಬಿಗ್ ಬಾಸ್ ಖ್ಯಾತಿಯ Chaitra Kundapura ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಬಿಗ್ ಬಾಸ್ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ಹಾಯ್, ಹಲೋ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಮೊದಲಿಗೆ ನಿಮ್ಮ ಒಂದು ಎಲಿಮಿನೇಷನ್ ತುಂಬ ಜನಕ್ಕೆ ಶಾಕ್ ಆಗಿದೆ. ಯಾಕಂದರೆ ಮಾತಿಂದ ಇಷ್ಟು ದಿನ ಅವ್ರು ಇರ್ತಾರಾ ಅನ್ನೋದು ಒಂದಿತ್ತು, ಒಂದು ವರ್ಗದ ಜನ ಇದ್ದರು. ಮಾತಿಂದ ಕೂಡ ಟಾಸ್ಕಿಂದ ಕೂಡ ಉಸ್ತುವಾರಿ ಮಾಡಿಕೊಂಡು ಕೂಡ ಇಷ್ಟು ದಿನ ಇರ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಾ. ಎಷ್ಟು ಖುಷಿ ಇದೆ ಫಸ್ಟ್ ಆಫ್ ಆಲ್ ನಿಮಗೆ?
ಒಂದು ಸಂತೃಪ್ತಿ ಇದೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ದಿನ ಬರ್ತೀನಿ ಅನ್ನೋದು. ಯಾಕಂದರೆ ಮೊದಲನೇ ವಾರದಿಂದ ಬಾಟಮ್ 3 ಬಾಟಮ್ 2 ಎಲ್ಲ ಸೇವ್ ಹಾಕ್ಕೊಂಡು ಬರ್ತಿದ್ದೆ. ಹಾಗಾಗಿ ಇಷ್ಟು ದಿನ ಬರ್ತೀನಿ ಬರೋದು ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಅಲ್ಲಿ ಎಲ್ಲರೂ ನನ್ನನ್ನು ವೀಕ್ ಕಂಟೆಸ್ಟೆಂಟು, ಇವತ್ತು ಹೋಗೋಳು ನಾಳೆ ಹೋಗೋಳು ಅನ್ನೋ ಥರನೇ ಟ್ರೀಟ್ ಮಾಡ್ತಾಯಿದ್ರು. ಹಾಗಾಗಿ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಈಗ ಹೊರಗಡೆ ಬಂದ ತಕ್ಷಣ ಇಲ್ಲ ನೀವು ಫೈನಲಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ ನಾವು, ಇಷ್ಟು ಬೇಗ ಬಂದಿರೋ ಶಾಕಿಂಗು ಅಂತ ಒಬ್ಬೊಬ್ರು ಹೇಳ್ತಾ ಇರೋದು ಕೇಳಿದಾಗ ನನಗೆ ಆಶ್ಚರ್ಯ ಆಗ್ತಿದೆ. ನಾನು ಅಂದುಕೊಂಡಿದ್ದ ಬಿಗ್ ಬಾಸ್ನ ಪರಿಕಲ್ಪನೆ, ಜನ ನೋಡೋ ಬಿಗ್ ಬಾಸ್ನ ಪರಿಕಲ್ಪನೆ ಎರಡು ವಿಭಿನ್ನ ಅನ್ನೋದು ಈಗ ಅರ್ಥ ಆಗಿದೆ.
ಮೊದಲಿಗೆ ನಿಮ್ಮ ಎಲಿಮಿನೇಷನ್ ಆಗಿದ್ದೀರಾ ಅಂತ ಜನಕ್ಕೆ ಗೊತ್ತಾದಾಗ ಇವ್ರ ಬದಲು ಅವರು ಬರಬೇಕಿತ್ತು, ಇವ್ರು ಬರಬೇಕಿತ್ತು ಅನ್ನೋ ಪರ ವಿರೋಧ ಚರ್ಚೆಗಳು ಶುರುವಾಯಿತು. ನಿಮ್ಮ ಎಲಿಮಿನೇಷನ್ಗೆ ಎಷ್ಟೋ ಜನ ನಿಮ್ಮ ಫ್ಯಾನ್ಸ್ ಕೂಡ ಇಲ್ಲ ಇದು ಮೋಸ ಮೋಸ ಅನ್ನುವಂಥ ಒಂದು ಮಾತು ಕೂಡ ಬಂತು. ಫಸ್ಟಿಗೆ ನಿಮ್ಮ ಫ್ಯಾನ್ಸಿಗೆ ಏನು ಹೇಳ್ತೀರಾ? ಎಲ್ಲಾದರೂ ಅವರಿಗೆ ಬೇಸರ ಮಾಡಿದೆ ಅಂತ ಅನ್ನಿಸ್ತಾ ಇದೆಯಾ?
ನಾನು ಮೊದಲಿಗೆ ಇಷ್ಟು ವಾರಗಳ ಕಾಲ ನನ್ನನ್ನು ಉಳಿಸ್ಕೊಂಡು ಬಂದಿರುವಂಥ ಎಲ್ಲ ವೀಕ್ಷಕರಿಗೆ, ಎಲ್ಲ ಬೆಂಬಲಿಗರಿಗೆ ನಾನು ಧನ್ಯವಾದ ಹೇಳ್ತೇನೆ. ಧನ್ಯವಾದ ಬಹಳ ಪುಟ್ಟ ಪದ ಆಗುತ್ತೆ. ಯಾಕಂದರೆ ಏನೂ ಗೊತ್ತಿಲ್ಲದ ಒಂದು ಪ್ರಪಂಚದಿಂದ ಬಂದಿರೋಳು ನಾನು, ನನ್ನನ್ನು ಉಳಿಸ್ಕೊಂಡಿರೋದು ಮತ್ತು ಅದನ್ನು ಇಷ್ಟಪಟ್ಟಿದ್ದು. ನಾನು ಆಟ ಅಂದರೆ ಬರೀ ಟಾಸ್ಕ್ ಅಂತ ಅಂದ್ಕೊಂಡಿದ್ದೆ. ಟಾಸ್ಕ್ ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ, ನಾನು ಆಟ ಆಡ್ತಿಲ್ಲ ಅನ್ನೋ ಥರ ಅಂದ್ಕೊಂಡಿದ್ದೆ. ಅಂದರೆ ಹೊರಗಡೆ ಬಂದಾಗ ತುಂಬ ಚೆನ್ನಾಗಿ ಆಟ ಆಡಿದ್ದೀರಾ ಅಂತ ಎಲ್ಲರೂ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಮತ್ತು ಬಹುಶಃ ಅವ್ರ ನಿರೀಕ್ಷೆಗಳನ್ನ ಹುಸಿ ಮಾಡಿದ್ದೀನಿ ಅಂತ ಹೇಳೋದಿಲ್ಲ. ಎಲ್ಲ ಒಂದು ಕಡೆ ಒಂದು ಚಿಕ್ಕ ಪುಟ್ಟ, ಈಗ ನಾನು ಎಲ್ಲೋ ಸಾಮಾನ್ಯ ಜೀವನದಲ್ಲಿ ನೋಡೋದಕ್ಕೆ ಹೋದರೆ ನಾವಿರೋ ಸಾಮಾಜಿಕ ಕ್ಷೇತ್ರದಲ್ಲಿ ಒಂದು ಓಟಲ್ಲಿ ಚುನಾವಣೆ ಸೋತಿರೋರು, 5 ವರ್ಷ ಅಧಿಕಾರ ಕಳ್ಕೊಂಡಿರೋರು ನಾನು ನೋಡಿದ್ದೇನೆ. ಹಾಗೆಲ್ಲೋ ಆಗಿರಬಹುದು, ಬಿಟ್ಟರೆ ಎಲ್ಲೋ ಜನ ನನ್ನನ್ನು ಸೋಲ್ಸಿದ್ದಾರೆ ಅಂತ ನಂಗೆ ಅನಿಸಿಲ್ಲ. ಇಷ್ಟು ಪ್ರೀತಿಯಿಂದ, ಇಷ್ಟು ಅಭಿಮಾನದಿಂದ ನನ್ನನ್ನು ಏನು ಸ್ವಾಗತ ಮಾಡ್ತಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ನನಗೆ ಮತ್ತೊಂದೇ ಇಲ್ಲ. ಸೊ ಅವರ ಋಣವನ್ನು ಯಾವಾಗಲೂ ನಾನು ಹಾಗೆ ನೆನಪಲ್ಲಿಟ್ಕೊಂಡು ಅದನ್ನು ತೀರಿಸೋ ಪ್ರಯತ್ನ ಜನ್ಮಪೂರ್ತಿ ಮಾಡ್ತೀನಿ.
ಎಸ್, ಇವಾಗ 106 ದಿನ ನೀವು ಬಿಗ್ ಬಾಸ್ ಮನೇಲಿ ಇದ್ರಿ. ಈಗ ಎಲಿಮಿನೇಷನ್ ಈ ಸಿಚುವೇಶನ್ ನೋಡಿದಾಗ ಯಾವ ಒಂದು ವಿಚಾರ ನಿಮಗೆ ಎಫೆಕ್ಟ್ ಆಗಿ ಎಲಿಮಿನೇಟ್ ಆದ್ರಿ ಅಂತ ನಿಮಗೆ ಅನಿಸುತ್ತೆ ಪರ್ಸ್ನಲಿ? ಇಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ರಿ, ಈ ವಿಚಾರಕ್ಕೆ ನನಗೆ ಈ ಥರ ಒಂದು ಎಫೆಕ್ಟ್ ಆಯಿತು, ಅದಕ್ಕೆ ಈ ಥರ ಆಯಿತು ಅನ್ನೋದಾದರೆ ಯಾವ ವಿಚಾರ ಅಂತ ಹೇಳ್ಬೋದು?
ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಒಳಗಡೆ ಇರೋರೆಲ್ಲ ಹೇಳ್ತಿರೋ ಎಂಟರ್ಟೈನ್ಮೆಂಟ್ ಇರಲಿಲ್ಲ ಹಾಗೆ ಹೀಗೆ ಅಂತ. ಬಟ್ ಈಗ ಹೊರಗಡೆ ಬಂದಮೇಲೆ ನಂಗೆ ಗೊತ್ತಾಗ್ತಿದೆ ನನ್ನ ನಡವಳಿಕೆಗಳೇ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ. ಹಾಗಾಗಿ ನಂಗೆ ಆ ವಿಚಾರದಲ್ಲಿ ತೃಪ್ತಿ ಇದೆ. ಬಿಟ್ಟು ಟಾಸ್ಕ್ಗಳ ವಿಚಾರದಲ್ಲಿ ಆಡುವ ಅವಕಾಶವನ್ನು ನಾನು ಕಳ್ಕೊಳ್ತೀನಿ. ಈ ವಾರ ಮೊದಲು 2 ದಿನ ಆಟ ಆಡ್ಬಿಡ್ತೀನಿ, ಎರಡನೇ ದಿನಕ್ಕೆ ನನಗೆ ಟಾಸ್ಕಿಂದ ಹೊರಗುಳಿಬೇಕಾದ ಪರಿಸ್ಥಿತಿ ಬರುತ್ತೆ. ಪೂರ್ತಿ ವಾರ ಎಲ್ಲರಿಗೂ ತುಂಬ ಟಾಸ್ಕ್ಗಳು ಸಿಗುತ್ತೆ, ನನಗದೆಲ್ಲೋ ಇದನ್ನು ಅನುಭವಿಸೋದಕ್ಕೆ ಸಿಗಲಿಲ್ಲ. ಸೊ ಬಹುಶಃ ಅದೆಲ್ಲ ಒಂದು ಕಡೆ ನಾನು ಕಡಿಮೆ ಕಾಣಿಸ್ಕೊಂಡಿರ್ಬಹುದು. ಹಾಗಾಗಿ ಎಲ್ಲೋ ಒಂದು ಕಡೆ ಓ ಆಡ್ತಿದ್ಲು ಅನ್ನೋ ನಿರೀಕ್ಷೆನೆಲ್ಲೋ ಒಂದು ಸ್ವಲ್ಪ ಪೂರ್ತಿಯಾಗಿ ತುಂಬಿಸೋದಕ್ಕೆ ನಂಗೆ ಆಗಲಿಲ್ವೇನೋ, ಹಾಗಾಗಿ ನಾನು ಈ ವಾರ ಹೊರಗಡೆ ಬರಬೇಕಾಯ್ತೇನೋ. ಕ್ಯಾಪ್ಟನ್ಸಿ ಈ ಕಂಟೆಂಡರ್ಶಿಪ್ಗೆ ನನ್ನಿಂದ ಟೀಮ್ ಹೊರಗಡೆ ಇಟ್ಟಿದ್ದು ಬಹಳ ದೊಡ್ಡ ಹೊಡೆತ ಕೊಡ್ತೇನೋ ಅಂತ ನನಗನ್ಸುತ್ತೆ.